Sir S S G D ಯಾವಾಗ ಕರೀತಾರೆ? ಕರೆದಾಗೈತೆ ರೀ, ಈಗ ಅಪ್ಲೈ ಮಾಡಿದಿರಿ. ಸೊ ನೆಕ್ಸ್ಟ್ ಇವಾಗ ಎಕ್ಸಾಮ್ ಡೇಟ್ ಅನಸು ಆಗೈತೆ. ಸೊ ಎಕ್ಸಾಮ್ ಸಿಟಿ ಸ್ಲಾಟ್ ಅಂದರೆ ಏನು? ಓಕೆ, ಸೊ ತುಂಬ ಜನ ಡೌಟ್ ಸರ್, ನಾವೇ ಸೆಟ್ ಮಾಡ್ಬೋದು ಅಥವಾ ಹಂಗಂದ್ರೆ ಏನು ರೀ, ಅದು ಹೆಂಗೆ ಸೆಟ್ ಮಾಡಿದ್ರಿ, ಅದು ಎಲ್ಲ ಈ ಕಂಪ್ಲೀಟ್ ಡೀಟೇಲ್ಸನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸೊ ಈಗಲೇ ಸಬ್ಸ್ಕ್ರೈಬ್ ಆಗಿರಿ. ಪ್ರತಿಯೊಂದು ಇಂಪಾರ್ಟೆಂಟ್ ಅಪ್ಡೇಟ್ ಎಲ್ಲ ಈ ಒಂದು ಚಾನಲ್ ಕೊಡ್ತಾ ಇರ್ತೀವಿ. ಆ್ಯಂಡ್ ನಮ್ಮ ಗ್ರೂಪಿಗೆ ನೀವು ಜಾಯ್ನ್ ಆಗಿಲ್ಲ ಅಂದರೆ ಸೊ ಈಗಲೇ ಜಾಯ್ನ್ ಆಗಿರಿ. ಡಿಸ್ಕ್ರಿಪ್ಷನ್ದಾಗ ನಾನು ಲಿಂಕ್ ಕೊಟ್ಟಿದ್ದೀನಿ. ಸ್ನೇಹಿತರು ನೋಡ್ರಿ, ನಿಮ್ಮದು ಇನ್ನೂ ಸಿಟಿ ಸ್ಲಾಟ್ ಯಾವಾಗ ಅಂತ ಹೇಳಿ ಇನ್ನೂ ಲಿಂಕ್ ಬಿಟ್ಟಿಲ್ಲ ಅವರು. ಅವ್ರು ಏನು ಹೇಳಿದಾರೆ, will be notify soon, as soon as ಬಿಡ್ತೀವಿ ಅಂತ ಹೇಳಿದಾರೆ. ಅಂದರೆ ವಿತಿನ್ ಒನ್ ವೀಕ್ ಒಳಗಡೆ ಸೊ ಅವರು ಇನ್ನೊಂದು ನೋಟಿಸ್ ಬಿಡ್ತಾರೆ ನಿಮ್ಮ ಎಕ್ಸಾಮ್ ಸಿಟಿ ಮತ್ತು ಡೇಟದು. ಓಕೆ, ಸೊ ಲಿಂಕ್ ಬಿಟ್ಟ ತಕ್ಷಣ ಲಿಂಕ್ ಇರ್ತದೆ. ಲಿಂಕ್ ಬಿಟ್ಟ ತಕ್ಷಣ ನೀವು ಲಾಗಿನ್ ಆಗಿ ಅಲ್ಲಿ ಸೆಟ್ ಮಾಡೋದಿರ್ತದೆ. ಸೊ ಆ ಲಿಂಕ್ ನಿಮಗೆ ಬಿಟ್ಟ ತಕ್ಷಣ ನೀವು ಲಿಂಕ್ ವಿಸಿಟ್ ಮಾಡಿದ್ರೆ ಸೊ ನಿಮ್ಮ ಸರ್ವರ್ ಬಿಸಿ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಸರ್ವರ್ ಡೌನ್ ಆಗುತ್ತೆ. ಓಕೆ, ಸೊ ಅದೇ ಲಿಂಕನ್ನು ನಮ್ಮ ಗ್ರೂಪ್ ಒಳಗೆ ಹಾಕ್ತಿ ಹಾಕ್ತೀನಿ. ಸೊ ಬಿಟ್ಟ ತಕ್ಷಣ ಹಾಕ್ತೀನಿ. ಓಕೆ, ಸೊ ಅವ್ರು ಯಾವಾಗ ಬಿಡ್ತಾರೆ ಅವಾಗ ನಾನು ಹಾಕ್ತೀನಿ. ಸೊ ಬಿಟ್ಟ ತಕ್ಷಣ ನಮ್ಮ ಗ್ರೂಪ್ ಒಳಗೆ ಹಾಕಿರ್ತೀನಿ. ಈಗಲೇ ಜಾಯ್ನ್ ಆಗಿರಿ. ಡಿಸ್ಕ್ರಿಪ್ಷನ್ದಾಗ ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪ್ ಲಿಂಕ್ ಕೊಟ್ಟಿದ್ದೀನಿ, ಈಗಲೇ ಜಾಯ್ನ್ ಆಗಿರಿ. ಸೊ ಆ ಲಿಂಕಿಂದ ನೀವು ಲಾಗಿನ್ ಆದರೆ ಸೊ ನಿಮಗೆ ಡೆಫಿನೆಟ್ಲಿ ನಿಮ್ಗೆ ಸರ್ವರ್ ಬಿಸಿ ಆಗಲ್ಲ, ಏನೂ ಆಗಲ್ಲ. ನೀವು ಯಾವ ಬೇಕು ಅವಾಗ ಸಿಟಿಯನ್ನು ಸೆಟ್ ಮಾಡ್ಕೋಬಹುದು. ಓಕೆ, ಸೊ ಈಗಲೇ ಜಾಯ್ನ್ ಆಗಿರಿ. ಡಿಸ್ಕ್ರಿಪ್ಷನ್ದಾಗ ಲಿಂಕ್ ಇತ್ತು ಅಂತ ಹೇಳ್ತೀನಿ. ಆ್ಯಂಡ್ ನೀವೇನಾದರೂ S S C G D preparation ಮಾಡ್ತಾ ಇದ್ರೆ ಸ್ಕ್ರೀನ್ ಮುಖಾಂತರ ಈ ಒಂದು ನೋಟ್ಸನ್ನು ತೊಗೊಂಡು ಪ್ರಿಪ್ರೇಷನ್ ಮಾಡಿರಿ. ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಯೂಸ್ ಯೂಸ್ಫುಲ್ ಆಗುತ್ತೆ. Most important repeated expected questions ಕೊಟ್ಟಿದ್ದೀವಿ. ಸೊ ಬೇಕಾದ್ರೆ ತೊಗೋಬೋದು, ಬೇಡ ಅಂದರೆ ಬಿಡ್ಬೋದು ಅಂತ ಹೇಳ್ತೀನಿ. ಓಕೆ, ತಗೋರಿ. ಜಿ ಕೆ ಐತಿ, ಇಂಗ್ಲೀಷ್ ಐತಿ, ಇಂಗ್ಲೀಷ್ ಗ್ರಾಮರ್ ಐತಿ, ಮ್ಯಾಥ್ಸ್ ಪ್ರಾಕ್ಟೀಸ್ ಐತಿ. ಸೊ ತೊಗೊಂಡು ಪ್ರಿಪ್ರೇಷನ್ ಮಾಡ್ಬೋದು. ರೀಸನಿಂಗ್ ನಾವು ಮಾಡಿಲ್ಲ, ಯಾಕಂದರೆ ರೀಸನಿಂಗ್ ಈಸಿ ಐತಿ ತುಂಬ ಜನಕ್ಕೆ. ಸೊ ಹಾಗಾಗಿ ನಾವು ರೀಸನಿಂಗ್ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ಓಕೆ, ಸೊ ಬನ್ರಿ ಇವಾಗ ಕಂಟೆಂಟಿಗೆ ಬರೋಣ. ಸ್ನೇಹಿತರು ನೋಡ್ರಿ, ನಿಮ್ಮ ಎಕ್ಸಾಮ್ ಡೇಟ್ ಕೂಡ ಬಿಟ್ಟಿದ್ದಾರೆ. ನೋಡ್ರಿ, ಎಸ್ ಎಸ್ದವರು ಸೊ ಎಕ್ಸಾಮ್ ಡೇಟ್ ಕೂಡ ಬಿಟ್ಟಿದ್ದಾರೆ. S S C G D in Central Armed Police Forces, C A P F S and S S F and Rifleman G D in Assam Rifles examination two thousand twenty six. ನೋಡ್ರಿ, ಕೆಲವರಿಗೆ ಹೆಂಗೈತೆ ಅಂದರೆ ಎಮ್ ಟಿ ಎಸ್ ಮತ್ತು ಜಿ ಡಿ ಎರಡು ಒಂದೇ ಅಂತ ಅನ್ಕೊಂಡಾರೆ. ಸೊ ಅದು ಎರಡು ಬೇರೆ ಬೇರೆ. Okay, so M T S ಇವಾಗ ಎಕ್ಸಾಮ್ ಆಗ್ತಿರೋದು ಟೂ ತೌಸಂಡ್ ಟ್ವೆಂಟಿ ಫೈವ್, ಇದು twenty six. Okay okay exam date ಯಾವಾಗ ಅಂತಂದರೆ ಟ್ವೆಂಟಿ ಥರ್ಡ್ ಫೆಬ್ರವರಿ ಅಂತ ಹೇಳಿದ್ದಾರೆ. ಇಪ್ಪತ್ತ್ಮೂರನೇ ತಾರೀಕು ಫೆಬ್ರವರಿಯಿಂದ ನಿಮ್ಮ ಎಕ್ಸಾಮ್ ಡೇಟ್ ಸ್ಟಾರ್ಟ್ ಆಗ್ತವೆ. ಬಟ್ ಇದು ಟೆಂಟೇಟಿವ್ ಅಂತ ಹೇಳಿದ್ದಾರೆ. ಎಕ್ಸಾಮ್ ಡೇಟ್ ಚೇಂಜ್ ಆಗಬಹುದು, ಆಗಲಿಕ್ಕೂ ಇಲ್ಲ. ಸೊ ಅವರೇ ಕೊಟ್ಟಿದ್ದಾರೆ, ಆಫೀಸಲ್ಲಿ ನೋಟಿಸ್ ಬಿಟ್ಟಿದ್ದಾರೆ. ಸೊ ನೋಟಿಸ್ ಒಳಗೆ ಏನು ಕೊಟ್ಟಿದ್ದಾರೆ, ಟೆಂಟೇಟಿವ್ ಎಕ್ಸಾಮ್ ಡೇಟ್ ಅಂತ ಕೊಟ್ಟಿದ್ದಾರೆ. ಅರ್ಥ ಆಯ್ತಾ? ಬನ್ರಿ ಈಗ. So ex commerce sorry self slotting, okay, self setting ಅಂದರೆ ನಿಮ್ಮ ಎಕ್ಸಾಮ್ ಸಿಟಿಯನ್ನು, ಎಕ್ಸಾಮ್ ಡೇಟನ್ನು, ಎಕ್ಸಾಮ್ ಶಿಫ್ಟನ್ನು ನೀವೇ ಸೆಟ್ ಮಾಡೋದು ಯಾವಾಗ ಅಂತಂದರೆ will be notify soon ಅಂತ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ನಾವು ನೆಕ್ಸ್ಟ್ ಅಪ್ಕಮಿಂಗ್ ಡೇಸ್ ಒಳಗಡೆ ನಾನು ನೋಟಿಸ್ ನೋಟಿಫೈ ಮಾಡ್ತೀವಿ ಅಂತ ಹೇಳಿದ್ದಾರೆ. ಏನೇನು ಸೆಟ್ ಮಾಡ್ಬೋದು ರೀ? ನೋಡ್ರಿ, ಎಕ್ಸಾಮ್ ಡೇಟನ್ನು ಸೆಟ್ ಮಾಡ್ಬೋದು, ಎಕ್ಸಾಮ್ ಸಿಟಿ ಸೆಟ್ ಮಾಡ್ಬೋದು, ಎಕ್ಸಾಮ್ ಶಿಫ್ಟ್ ಕೂಡ ನೀವೇ ಸೆಟ್ ಮಾಡ್ಬೋದು ಸೆಟ್ ಮಾಡ್ಬೋದು. ಈಗ ನೋಡ್ರಿ, ನಿಮಗೆ ಇಪ್ಪತ್ತ್ಮೂರು ತಾರೀಕಿಗೆ ಫೆಬ್ರವರಿ ಸ್ಟಾರ್ಟ್ ಆಗ ಇಪ್ಪತ್ತ್ಮೂರನೇ ತಾರೀಕಿಗೆ ನಿಮಗೆ ಮಧ್ಯಾಹ್ನ ಶಿಫ್ಟ್ ಬೇಕಾಗೈತಿ. ಎಲ್ಲಿ ಬೇಕು? ಬೆಳಗಾವ್ದಾಗ ಬೇಕಾಗಿ ಪೋದಾರ್ ಸ್ಕೂಲ್ ಅನ್ಕೋ. ಸೊ ಬೆಳಗಾವ್ ಹಿಂಗೆ ನೀವೇ ಸೆಟ್ ಮಾಡ್ಬೋದು. ನೀವು ಎಲ್ಲಿ ಹೇಳಿದ್ರೆ ಅಲ್ಲೇ ಕೊಡ್ತಾರೆ, ಚೇಂಜ್ ಮಾಡಲ್ಲ ಅವರು. ಸೊ ನೀವು ಎಲ್ಲಿ ಅಲ್ಲೇ ಕೊಡ್ತಾರೆ. ಇದು ಆ್ಯಕ್ಚುಲಿ ಬೆನಿಫಿಟ್ ಇದು ಹುಡುಗರಿಗೆ. ಈಗ ನೋಡ್ರಿ, ಫಾರ್ ಎಕ್ಸಾಂಪಲ್ ನಿಮ್ಮ ಡಿಗ್ರಿ ಎಕ್ಸಾಮ್ ಅನ್ಕೋರಿ, ಎಕ್ಸಾಂಪಲ್ ಕೊಡತ್ತೀನಿ. ನಿಮ್ಮ ಡಿಗ್ರಿ ಡಿಗ್ರಿ ಎಕ್ಸಾಮ್ ಐತಿ, ಅವತ್ತೇ ನಿಮ್ಮದು ಜಿ ಡಿ ಎಕ್ಸಾಮ್ ಅವರೇ ಕೊಟ್ಟರೆ ಸೊ ಹೆಂಗೆ ಹೋಗ್ತೀರಿ? ಎರಡು ನಿಮಗೆ ಇಂಪಾರ್ಟೆಂಟ್, ಎರಡು ಲೈಫಿಗೆ ಬೇಕು. ಓಕೆ, ಸೊ ಹಿಂಗೆ ಹಿಂಗೆ ಆಗ್ಬಾರ್ದು ಅಂತೇಳಿ ಸೊ ಅವ್ರು ಏನು ಮಾಡಿದಾರೆ, ಸಿಟಿಯನ್ನು ನಿಮಗೆ ಕೊಟ್ಟಿದ್ದಾರೆ. ನಿಮ್ಗೆ ಯಾವ ಫ್ರೀ ಇದ್ರಿ ಅವಾಗ ಸೆಟ್ ಮಾಡ್ಕೊಂಡು ಬಂದು ಎಕ್ಸಾಮ್ ಬರೀರಪ್ಪ ಅಂತ ಕೊಟ್ಟಿದ್ದಾರೆ. ಎಲ್ಲ ಸರ್ ಎಲ್ಲ ಫೆಸಿಲಿಟಿ ಐತೆ, ಆದ್ರೆ ಓದೋರಿಲ್ಲ ನಮ್ಮ ಹುಡುಗರು. ಓಕೆ, ಓದಲ್ಲ ನಮ್ಮ ಹುಡುಗರು. ಯಾಕಂದ್ರೆ ಲೈಕ್ ಇವಾಗಿನ ಬಿಡು, ಇನ್ನೂ ಟೈಮ್ ಐತಿ, ಇವಾಗಿನ ಇನ್ನೂ ಇಪ್ಪತ್ತ್ಮೂರು ತಾರೀಕು, ಫೆಬ್ರವರಿ ಇಪ್ಪತ್ತ್ಮೂರು ತಾರೀಕು ಐತೆ ಭೈ ಎಕ್ಸಾಮ್, ಇಡ್ಲಿಗೂ ಓದೇನು ಮಾಡ್ತಿ? ಓಕೆ, ಹಿಂಗಂದ್ರೆ ನಮ್ಮ ಹುಡುಗರು. ಓಕೆ, ಓದೋರು ಓದ್ತಿರ್ತಾರೆ. ಓಕೆ, ಸೊ ಅವ್ರು ಅವ್ರಿಗೆ ಗೊತ್ತಿರ್ತದೆ ಹೆಂಗೆ ಓದ್ಬೇಕು ಏನಂತ ಹೇಳಿ. ಸರಿ, ಇವಾಗ ಬರ್ರಿ ಸ್ನೇಹಿತರೆ, ನಾನು ಓದು ಅಂತ ಅಂದರೆ ಒಂದು ನೆನಪು ಬಂತು ನೋಡ್ರಿ. ನಾವು first of all Appu daily target ಅಂತ ಒಂದು ಪ್ರೋಗ್ರಾಮ್ ಮಾಡ್ತಾಯಿದ್ವಿ. ಪ್ರೋಗ್ರಾಮ್ ಅಂದ್ರೇನು, ಒಂದು ವೇದಿಕೆ ಮೇಲೆ ಬಂದು, ಸೊ ನೀವು ಬಂದು ಅಲ್ಲಿ ನಾವು ಬಂದು ಸ್ಪೀಚ್ ಮಾಡಿ ಒಂದೆರಡು ಹಾಡು ಹಾಡಿ, ಸೊ ಎಲ್ಲರಿಗೂ ಫೋಟೋ ತೊಗೊಂಡು ಹೋಗುವಂಥ ಆ ಪ್ರೋಗ್ರಾಮಲ್ಲಿದ್ದು. ಓಕೆ, ಸೊ ಅಂಥದ್ದಿದ್ರೆ ಬಿಟ್ಬಿಡ್ರಿ, ಎಕ್ಸಾಮ್ಸ್ ಏನಿದಾವೆ ಪ್ರೋಗ್ರಾಮ್ ಪ್ರೋಗ್ರಾಮ್ ಬಿಡ್ರಿ. ಓಕೆ, ಸೊ ಇದು ಎಂಥದಂದರೆ online sorry WhatsApp private group ಇರ್ತದೆ. ಸೊ ಅಲ್ಲಿ ಕರ್ನಾಟಕ ಟಾಪ್ ಮೆಂಟರ್ಸ್ ಏನಿದ್ದಾರೆ, ಟಾಪ್ ಎಜುಕೇಟೆಡ್ ಟೀಚರ್ಸ್ ಏನಿದ್ದಾರೆ, ಸೊ ಅವರು ಅವ್ರ ಕಡೆಯಿಂದ ಅದು ಗೈಡೆನ್ಸ್ ಮಾಡಿ ಸೊ ಅದು ಗ್ರೂಪ್ ನಡೆಸ್ತಾ ಇದ್ದೀವಿ. ಸೊ ಆಲ್ರೆಡಿ ರಿಜಿಸ್ಟ್ರೇಷನ್ ಸ್ಟಾರ್ಟ್ ಆಗೈತಿ. ಸೊ ಇವತ್ತು ಲಾಸ್ಟ್, ಓಕೆ, ಇವತ್ತು ಫೈನಲ್ ಆಗಿರ್ತದೆ. ಇವತ್ತು ಲಾಸ್ಟ್ ರಾತ್ರಿ ಒಂಬತ್ತು ಗಂಟೆವರೆಗೂ ಲಾಸ್ಟ್ ಇರ್ತದೆ. ಒಬ್ಬರಿಗೆ ತೊಂಬತ್ತೊಂಬತ್ತು ರೂಪಾಯಿ ಐತಿ. ಸೊ ನೀವು ಜಾಯ್ನ್ ಆಗ್ಬೋದು, ಸ್ಕ್ರೀನಲ್ಲಿ ಕೂಡ ಕಾಣತೈತಿ. ಇದರಲ್ಲಿ ನಾವು ಏನು ಹೇಳ್ತೀವಿ, ಸೊ ಇದು ಅಂದ್ರೆ ಏನು ರೀ, ತುಂಬ ಜನ ಡೌಟ್ ಐತಿ. ಇದರೊಳಗೆ ಏನು ಹೇಳ್ತೀವಿ ಅಂದರೆ, ಯಾವ ರೀತಿ ನೀವು ನಿಮ್ಮ ಪ್ರಿಪ್ರೇಷನ್ ಅಂದರೆ ಇವಾಗ ನೋಡ್ರಿ, ಕೆಲವರು ಗೈಡೆನ್ಸ್ ಇರಲ್ಲ. ಓಕೆ, ಕೆಲವರು ರೂಮಲ್ಲಿ ಕೂತ್ಕೊಂಡು ಓದ್ತಿರ್ತಾರೆ, ಕೆಲವರು ಮನೇಲಿ ಕೂತ್ ಮನೇಲಿ ಕೂತ್ಕೊಂಡು ಓದ್ತಿರ್ತಾರೆ, ಕೆಲವರು ಕೋಚಿಂಗ್ ತೊಗೊಂಡು ಬಂದಿರ್ತಾರೆ. ಸೊ ಹೆಂಗೆ ಓದಬೇಕು, ಅಥವಾ ಯೂಟ್ಯೂಬ್ ಒಳಗೆ ಸಾವಿರಾರು ಯೂಟ್ಯೂಬ್ ವೀಡಿಯೋಗಳು ಸಿಗ್ತವೆ, ಸಾವಿರಾರು ಯೂಟ್ಯೂಬ್ ಕ್ಲಾಸ್ಗಳು ಸಿಗ್ತವೆ. ಸೊ ನಾವು ಈ ಗ್ರೂಪ್ ಒಳಗಡೆ ಪ್ರತಿದಿನ ಹಾಕ್ತೀವಿ ಐದು ಸಬ್ಜೆಕ್ಟ್. ಸರ್ ಐದು ಯಾವ್ದು ರೀ? ಜಿ ಡಿ ನಾಲ್ಕೆ ಬರ್ತಾರೆ. ನಾಲ್ಕು ಯಾವ ನೋಡ್ರಿ, G K, reasoning, maths, English. Okay, ಇದು ಬಿಡ್ರಿ, ಇದು ಬಿಡ್ರಿ. ಓಕೆ, ಹಿಂಗೆ ಇದು ಹಿಡಿತೀನಿ. ಓಕೆ, ಸೊ ಇನ್ನೊಂದು ಯಾವುದು, ಹಿಂದಿ. ಐದು ಸಬ್ಜೆಕ್ಟು ನೀವು ಯಾವುದು ಗ್ರಾಮರ್, ಇಂಗ್ಲೀಷ್ ಬರೋ ಇಂಗ್ಲೀಷ್ ಬರ್ತಾರೆ, ಹಿಂದಿ ಬರೋ ಹಿಂದಿ ಬರೀತಾರೆ, ಓದ್ತಿರ್ತಾರೆ. ಸೊ ಅವರಿಗೆ ಪ್ರತಿದಿನ ನಾವು ಪ್ರತಿಯೊಂದು ಕ್ಲಾಸ್ದು ಲಿಂಕನ್ನು ಹಾಕ್ತೀವಿ. ಯೂಟ್ಯೂಬಿಂದ ಇರ್ತದೆ. ಓಕೆ, ಪೇಯ್ಡ್ ಕಂಟೆಂಟ್ ಅಲ್ಲ, ಸೊ ಯೂಟ್ಯೂಬಿಂದ ಇರ್ತದೆ. ಸೊ ಅದು ಗೈಡೆನ್ಸ್ ಮಾಡಿ ಹಾಕ್ತೀವಿ. ಯಾವ ಕ್ಲಾಸ್ ಇವತ್ತು ಎಷ್ಟು ಇಂಪಾರ್ಟೆಂಟ್ ಐತಿ, ಎಷ್ಟು ಟೈಮ್ ಒಳಗೆ ಮುಗಿಸ್ಬೇಕು, ಅದು ಎಷ್ಟು ಓದಬೇಕು, ಎಷ್ಟು ರಿವಿಷನ್ ಮಾಡಬೇಕು, ಡೈಲಿ ಪ್ರಾಕ್ಟೀಸ್ನ ನಾವು ಆ ಗ್ರೂಪ್ ಒಳಗೆ ಮಾಡಿಸ್ತೀವಿ. ಸೊ ನೀವು ಕೂಡ ಜಾಯ್ನ್ ಆಗ್ಬೋದು. I hope ನಿಮಗೊಂದು ಬ್ಲೂ ಪ್ರಿಂಟ್ ಸಿಗ್ತದೆ ಅನ್ಕೊಂಡಿದ್ದೀನಿ, what is that ಅಂತ ಹೇಳಿ. ಓಕೆ, ಅಪ್ಪು ಡೈಲಿ ಟಾರ್ಗೆಟ್ ಅಂದ್ರೆ ಏನಂತ ನಿಮ್ಗೆ ಅರ್ಥ ಆಯ್ತು ಅನ್ಕೊಂಡಿದ್ದೀನಿ. ಇವಾಗ ನನಗೆ ಕಮೆಂಟ್ ಮುಖಾಂತರ ತಿಳಿಸ್ರಿ, ಇದು ಅಪ್ಪು ನೇಮ್ ಹೆಂಗೈತಿ. ಓಕೆ ನೋಡ್ರಿ, ಇದು ಅಪ್ಪು ಹೆಸರು ಏನಕ್ಕೆ ಇಟ್ಟಿದ್ದೀವಿ ಅಂದರೆ ಡಾಕ್ಟರ್ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ನೆನಪಿಗೋಸ್ಕರ ಇಟ್ಟಿದ್ದೀವಿ. ಸೊ ಅವರೇ ಒಬ್ಬರು ದೇವರು, ಅವ್ರ ಅವ್ರ ನೆನಪಿಗೆ ಅವ್ರ ಹೆಸರು ಇಟ್ಕೊಂಡು ನಾವು ಏನೋ ಒಂದು ಒಳ್ಳೇದು ಮಾಡಿದ್ರೆ ಸೊ ನಮಗೂ ಕೂಡ ಖುಷಿ ಆಗ್ತದೆ, ನಮಗೂ ಕೂಡ ಒಳ್ಳೇದಾಗ್ತದೆ ಅನ್ನೋ ಭಾವನೆಯಿಂದ ಸೊ ಇದನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ನೀವು ಕೂಡ ಪ್ರಿಪ್ರೇಷನ್ ಮಾಡ್ತಾ ಇದ್ರೆ ಸೊ ಅವ್ರ ಹೆಸರು ಮೇಲೆ ಹೋದ್ರಿ, ಸೊ ಎಲ್ಲೋ ಒಂದು ಕಡೆ ನಿಮ್ಗೆ ಬೂಸ್ಟ್ ಆಗುತ್ತೆ, ಎಲ್ಲೋ ಪಾಸಿಟಿವ್ ಎನರ್ಜಿ ಬರುತ್ತೆ ಅಂತ ಹೇಳ್ತೀನಿ. ಓಕೆ, ಸೊ ನೀವು ಜಾಯ್ನ್ ಆಗ್ಬೋದು. ಸೊ ಕಮೆಂಟ್ ಅಂತ ತಿಳಿಸ್ರಿ ನೇಮ್ ಹೆಂಗೈತಿ. ಪ್ರತಿಯೊಬ್ಬರು ಕೂಡ ಕಮೆಂಟ್ ಮಾಡಿರಿ, ಸರ್ ನೇಮ್ ಬೆಸ್ಟ್ ಐತ್ರಿ. ಓಕೆ, ನಿಮ್ಗೆ ಏನು ಅನ್ಸುತ್ತೋ ಅದನ್ನು ಕಮೆಂಟ್ ಮುಖಾಂತರ ತಿಳಿಸ್ರಿ ನೇಮ್ ಬಗ್ಗೆ. ಓಕೆ, ಸೊ ಸ್ಕ್ರೀನ್ ಮುಖಾಂತರ ಈ ಒಂದು ಡೈಲಿ ಪ್ರೋಗ್ರಾಮ್ಗೆ ನೀವು ಡೈಲಿ ಟಾರ್ಗೆಟ್ಗೆ ಜಾಯ್ನ್ ಆಗ್ಬೋದು. ಸರ್ ಹೆಂಗೆ ಜಾಯ್ನ್ ಆಗೋದು ಅಂದರೆ ಸ್ಕ್ರೀನ್ ಮುಖಾಂತರ ಈ ಒಂದು ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ದಯವಿಟ್ಟು ಯಾರು ಕೂಡ ಕಾಲ್ ಮಾಡೋಕೆ ಹೋಗ್ಬೇಡ್ರಿ. ಸೊ ನೀವು ವಾಟ್ಸಪ್ ಮಾಡಿದ್ರೆ ಪೂರ್ತಿ ಮಾಹಿತಿಯನ್ನು ಕೊಡ್ತೀವಿ, ಬೇಕಂದ್ರೆ ತೊಗೋಬೋದು, ಬೇಕಂದ್ರೆ ಜಾಯ್ನ್ ಆಗ್ಬೋದು, ಬೇಡಂದ್ರೆ ಬಿಡ್ಬೋದು ಅಂತ ಹೇಳ್ತೀವಿ. ಸೊ ಈಗಲೇ ಜಾಯ್ನ್ ಆಗ್ರಿ, ಸ್ಕ್ರೀನ್ ನಂಬರ್ ಕಾಣುತ್ತೆ, ದಯವಿಟ್ಟು ಯಾರು ಕೂಡ ಕಾಲ್ ಮಾಡ್ಕೋಬೇಡ್ರಿ. ಸೊ ವಾಟ್ಸಪ್ ಮಾಡಿರಿ. ಓಕೆ ಸ್ನೇಹಿತರೆ ನೋಡ್ರಿ, ನಿಮ್ಮದು ಸಿಟಿ ಯಾವ ಸಿಟಿ ಶಿಫ್ಟನ್ನು ಯಾವಾಗ ಬಿಡ್ತಾರೆ. ಓಕೆ ಸ್ನೇಹಿತರೆ ನೋಡ್ರಿ, ಇಲ್ಲಿ ನಾವು ಅನಾಲಿಸಿಸ್ ಮಾಡೋದಾದ್ರೆ S S C M T S ಯಾವಾಗ ಬಿಟ್ಟಿದ್ದಾರೆ ಅಂತಂದರೆ ನೋಡಿ, S S C M T S ನಾಲ್ಕನೇ ತಾರೀಕು ಫೆಬ್ರವರಿ ಎಕ್ಸಾಮ್ ಸ್ಟಾರ್ಟ್ ಅಂದರೆ ಹದಿನೈದು ತಾರೀಕು ಬಿಟ್ಟಿದ್ದಾರೆ. ಅಂದರೆ ಮಿನಿಮಮ್ ಹದಿನೈದರಿಂದ ಹದಿನೈದು ಹದಿನೈದು ದಿನ ಹೆಚ್ಚು ಕಡಿಮೆ ಬಿಟ್ಟಿದ್ದಾರೆ. ನಿಮ್ಮದು S S C G D exam date ಇಪ್ಪತ್ತ್ಮೂರು ಫೆಬ್ರವರಿ ಸ್ಟಾರ್ಟ್ ಆಗ್ತವೆ. ಸೊ ಅದ್ರ ಹದಿನೈದು ದಿನ ಬ್ಯಾಕ್ ಬರ್ರಿ.
ಬ್ಯಾಕ್ ಬರ್ರಿ. ಫೆಬ್ರವರಿ ಎಂಟು ಅಥವಾ ಒಂಬತ್ತು. ಓಕೆ, ಸೊ ಫೆಬ್ರವರಿ ಎಂಟು ಅಥವಾ ಒಂಬತ್ತಿಗೆ ನಿಮ್ಗೆ ಲಿಂಕನ್ನು ಬಿಡ್ತಾರೆ. ಸೊ ಎಸ್ ಎಸ್ ಸಿ G ಡಿದು ಸಿಟಿ ಸ್ಲಾಟನ್ನು ಬುಕ್ ಮಾಡಿರಪ್ಪ ಅಂತೇಳಿ. ಓಕೆ, ಸೊ ಅದು ಹೆಂಗೆ ಮಾಡೋದು ಅಂತ ತುಂಬ ಜನ ಡೌಟ್ ಐತಿ. ನಾನು ನಿಮ್ಗೆ ಸ್ಟೆಪ್ ಬೈ ಸ್ಟೆಪ್ ಹೇಳ್ತೀನಿ. ಇವಾಗ ನಿಮ್ಗೆ ಗೊತ್ತಾಗಿಲ್ಲ ಅಂದ್ರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊರಿ. ಅವ್ರು ಯಾವಾಗ ಬಿಡ್ತಾರೆ, ಸೊ ಲಿಂಕ್ ಬಿಟ್ಟ ತಕ್ಷಣ ನಾನೊಂದು ನಿಮ್ಮ ಫೋನಲ್ಲೇ ನೀವೇ ಯಾವ ರೀತಿ ನಿಮ್ಮ city exam city exam date exam ಶಿಫ್ಟನ್ನು set ಮಾಡ್ಬೋದು ಅಂತ ನಿಮಗೆ ಡೀಟೇಲಾಗಿ ಹೇಳ್ತೀನಿ. ಓಕೆ, ವಿಡಿಯೋ ಮಾಡಿ ಹಾಕ್ತೀನಿ. ಸೊ ನಿಮ್ಗೆ ಈಸಿಯಾಗಿ ನೀವು ನಿಮ್ಮ ಮೊಬೈಲ್ ಸೆಟ್ ಮಾಡ್ಕೋಬೋದು. ಸಬ್ಸ್ಕ್ರೈಬ್ ಮಾಡ್ಕೊರಿ. ಅದು ಅವ್ರ ಲಿಂಕ್ ಬಿಟ್ಟ ತಕ್ಷಣ ಹಾಕ್ತೀನಿ. ಲಿಂಕ್ ಬಿಡೋ ಮುಂಚೆ ನಾನು ಮಾಡಕ್ಕೆ ಬರಲ್ಲ. ಓಕೆ, ಸೊ ಬಿಟ್ಟ ತಕ್ಷಣ ನಾನು ಡೆಫಿನೆಟ್ಲಿ ಹಾಕ್ತೀನಿ. ಈಗ ಹೇಳ್ತೀನಿ ನೋಡ್ರಿ. ಫಸ್ಟ್ ಆಫ್ ಆಲ್ ನೀವು S S C G O V dot ಇನ್ಗೆ so login ಆಗಬೇಕಾಗುತ್ತೆ. ಪಾಸ್ವರ್ಡ್ ಮತ್ತು ಲಾಗಿನ್, ನಿಮ್ಮ ರಿಜಿಸ್ಟರ್ ನಂಬರ್ ಪಾಸ್ವರ್ಡ್ ಹಾಕಿ ಲಾಗಿನ್ ಆಗಿರಿ, ಕ್ಯಾಪ್ಚಾ ಹಾಕಿ. ಅದಾದ ನಂತರ ಮೈ ಅಪ್ಲಿಕೇಶನ್ ಹೋಗಬೇಕು. ಸೊ ಅಲ್ಲಿ ಎಸ್ ಎಸ್ ಜಿ ಡಿ ಮೇಲೆ ಕ್ಲಿಕ್ ಮಾಡಬೇಕು. ಅಲ್ಲಿ ನಿಮಗೆ ಆಪ್ಷನ್ ತೋರಿಸುತ್ತೆ ಸೆಟ್ your city slot ಅಂತೇಳಿ. ಸೊ ಅಲ್ಲಿ ನೀವು ಹೋಗಿ ಕ್ಲಿಕ್ ಮಾಡಿ ನಿಮ್ಗೆ ಯಾವ ಡೇಟ್ ಬೇಕು, ಯಾವ ಶಿಫ್ಟ್ ಬೇಕು, ಏನು ಬೇಕಂತ ಸೊ ಅಲ್ಲಿ ಸೆಟ್ ಮಾಡ್ಬೋದು. ಸೊ ಆಮೇಲೆ ಕನ್ಫರ್ಮ್ ಮಾಡಿದ್ರೆ ಒ ಟಿ ಪಿ ಬರುತ್ತೆ. ಒ ಟಿ ಪಿ ಮಾಡಿ ಕನ್ಫರ್ಮ್ ಮಾಡ್ಕೊಂಡು ಸೊ ಹಾಕ್ಬೋದು. ಇದು ಫ್ರೀ ಇರ್ತದೆ ಎಲ್ಲರಿಗೆ. ನಿಮ್ಮ ನಿಮ್ಮ ನೀವೇ ಮಾಡ್ಕೊಂಡ್ರೆ. ನೀವು ನಿಮ್ಮ ಮನೆ ಹತ್ರ ಇರುತ್ತೆ ನೆಟ್ ಸೆಂಟರ್ಗೆ ಹೋದರೆ ಸೊ ನಿಮ್ಗೆ ಇಪ್ಪತ್ತು ಮೂವತ್ತು ಅಥವಾ ಐವತ್ತು ರೂಪಾಯಿ ಅದು ತೋತಾರೆ. ಸೊ ನಿಮ್ಗೆ ಗೊತ್ತಾಗಿಲ್ಲ ಅಂದ್ರೆ ಹೋಗಿ ಮಾಡ್ಕೊರಿ. ಓಕೆ, ಇದನ್ನು ನೀವು ಮಾಡ್ಕೊಳ್ಳಿಲ್ಲ ಅಂದರೆ ನೀವು ಎಕ್ಸಾಮ್ಗೆ ಅಲೌಡ್ ಮಾಡಲ್ಲ. ಓಕೆ, ನಿಮ್ದು ಎಕ್ಸ್ ನಿಮ್ದು ಅಡ್ಮಿಟ್ ಕಾರ್ಡೇ ಬರಲ್ಲ. ಅರ್ಥ ಆಯ್ತಾ? ಸೊ ನೀವು ಇದನ್ನು ಸೆಟ್ ಮಾಡಬೇಕಾಗುತ್ತೆ. ಅಡ್ಮಿಟ್ ಕಾರ್ಡಲ್ಲಿ ಅವರು ನೀವು ಏನು ಸೆಟ್ ಮಾಡಿರ್ತಾರೆ ಅದ್ರ ಮೇಲೆ ಅಡ್ಮಿಟ್ ಕಾರ್ಡ್ ರೆಡಿ ಮಾಡಿ ಕೊಡ್ತಾರೆ. ಓಕೆ, ಸೊ ಇದು ಲಿಂಕ್ ಬಿಟ್ಟ ತಕ್ಷಣ ನಮ್ಮ ಗ್ರೂಪ್ ಒಳಗೆ ಹಾಕ್ತೀನಿ. ಸೊ ಅವ್ರು ಯಾವಾಗ ಲಿಂಕ್ ಆಕ್ಟಿವ್ ಮಾಡ್ತಾರೆ ಎಸ್ ಎಸ್ ದವರು, ಅವಾಗ ನಮ್ಮ ಗ್ರೂಪ್ ಒಳಗೆ ಹಾಕ್ತೀನಿ. ಸೊ ಡಿಸ್ಕ್ರಿಪ್ಷನ್ದಾಗ ಲಿಂಕ್ ಐತಿ, ಈಗಲೇ ಜಾಯ್ನ್ ಆಗ್ರಿ, ಹಂಡ್ರೆಡ್ ಪರ್ಸೆಂಟ್ ಯೂಸ್ಫುಲ್ ಆಗುತ್ತೆ. ಸೊ ಜಾಯ್ನ್ ಆಗ್ರಿ, ನಿಮಗೆ ಡೀಟೇಲ್ಸ್ ಎಲ್ಲ ಅಲ್ಲಿ ಕೊಟ್ಟಿರ್ತೀವಿ. ಓಕೆ, ಅಂದರೆ ನಿಮಗೆ ಅವ್ರು ಯಾವಾಗ ಲಿಂಕ್ ಬಿಡ್ತಾರೆ ಅವಾಗ ನಾನು ಅಲ್ಲಿ ಹಾಕ್ತೀನಿ. ಸೊ ಅಲ್ಲಿ ನೀವು ಸೆಟ್ ಮಾಡ್ಬೋದು. ಇದು ನೀವು ಡೆಫಿನೆಟ್ ಹೇಳ್ತೀನಿ, ಇದು ನಿಮಗೆ ಒಂದೊಂದು ತಿಂಗಳ ಟೈಮ್ ಕೊಡಲ್ಲ, ಮೂರಿಂದ ನಾಲ್ಕು, ಅದು ಮ್ಯಾಕ್ಸಿಮಮ್ ಅಂದರೆ ಐದು ದಿನ ಕೊಡ್ತಾರೆ. ಅಟ್ಟರಲ್ಲಿ ನೀವು ಸೆಟ್ ಮಾಡಬೇಕು. ಓಕೆ, ಸೊ ಯಾರಿಗಾದ್ರೂ ಗೊತ್ತಾಗಲ್ಲ ಅಂತಂದರೆ ಸೊ ಈಗಲೇ ಜಾಯ್ನ್ ಆಗಿರೋ, ಡಿಸ್ಕ್ರಿಪ್ಷನ್ ಲಿಂಕ್ ಐತಿ, ನಾನು ಅಲ್ಲಿ ಗ್ರೂಪಲ್ಲಿ ಡೈಲಿ ಹಾಕ್ತೀನಿ. ಓಕೆ, ಮಾಡಿರಿ ಮಾಡಿರಿ ಅಂತೇಳಿ. ಸೊ ಮಾಡಿರಿ, ಗೊತ್ತಾಗುತ್ತೆ. ಸೊ ನೀವು ಅಪ್ಲೈ ಮಾಡಿ ವೇಸ್ಟ್ ಆಗಬಾರ್ದಲ್ಲ. ಓಕೆ, ಪ್ರಿಪ್ರೇಷನ್ ಮಾಡ್ತಾ ಇದ್ದೀರಿ, ಚೆನ್ನಾಗಿ ಪ್ರಿಪ್ರೇಷನ್ ಮಾಡಿರಿ. ಯಾರೆಲ್ಲ ಪ್ರಿಪ್ರೇಷನ್ ಮಾಡ್ತಾ ಇದ್ದೀರಿ, ಸೊ ಎಲ್ಲರೂ ಕೂಡ ಆಲ್ the best ಅಂತ ಹೇಳ್ತಾ, ನೀವೇನಾದರೂ ಪ್ರಿಪ್ರೇಷನ್ ಮಾಡ್ತಾಯಿದ್ರೆ ಸ್ಕ್ರೀನ್ ಮುಖಾಂತರ ಈ ಒಂದು ನೋಟ್ಸನ್ನು ತೊಗೊಂಡು ಪ್ರಿಪ್ರೇಷನ್ ಮಾಡಿರಿ, ಹಂಡ್ರೆಡ್ ಪರ್ಸೆಂಟ್ ಯೂಸ್ಫುಲ್ ಆಗುತ್ತೆ. Most important repeated expected questions ತೊಗೊಂಡು ಪ್ರಿಪ್ರೇಷನ್ ಮಾಡಿರಿ. ಸರಿಯಾಗಿ ತೊಳೋದಂದ್ರೆ ಸ್ಕ್ರೀನ್ ಮುಖಾಂತರ ಈ ಒಂದು ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿರಿ. ದಯವಿಟ್ಟು ಯಾರು ಕೂಡ ಕಾಲ್ ಮಾಡೋಕೆ ಹೋಗಬೇಡ್ರಿ. ಸೊ ನೀವು ವಾಟ್ಸಪ್ ಮಾಡಿದ್ರೆ ಪೂರ್ತಿ ಮಾಹಿತಿಯನ್ನು ಕೊಡ್ತೀವಿ, ಬೇಕಂದ್ರೆ ತೊಗೋಬೋದು, ಬೇಡಂದ್ರೆ ಬಿಡ್ಬೋದು ಅಂತ ಹೇಳ್ತಾ ಸೊ ಈ ಒಂದು ವಿಡಿಯೋನ ಇಲ್ಲೇ ಮುಗಿಸ್ತೇನೆ. ವಿಡಿಯೋ ಇಷ್ಟ ಖಂಡಿತ ಕೂಡ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿರಿ. ಸೊ ಮತ್ತೆ ಮುಂದಿನ ಲಿಸ್ಕೊಂಡು ಎಲ್ಲರಿಗೂ ಟೇಕ್ ಕೇರ್, ಬಾಯ್. ಜೈ ಹಿಂದ್, ಜೈ ಭಾರತ್. ಪ್ರಿಪ್ರೇಷನ್ ಮಾಡಿರಿ. Okay, thank you.